ಮಹಿಳಾ ಜಾನಪದ ಮಹೋತ್ಸವ, ಲೋಕೋತ್ಸವ ಅಥವಾ ಮಹೋತ್ಸವ, ಈ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಇದುವರೆಗೂ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಅದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಕೂಡ ಮಾಡಿದಂಥ ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಚಿಂತಕರು ಆದಂಥ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಆದಂಥ ಡಾಕ್ಟರ್ ಪುರುಷೋತ್ತಮ ಏಳುಮಲೆ ಸಾಹೇಬರೇ ಮತ್ತು ಮತ್ತೋರ್ವ ಜನಪದ ತಜ್ಞರಾದಂಥ doctor K R Sandhya Reddy madam ಅವರೇ ಮತ್ತು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮೆಲ್ಲರ ಜಾನಪದದ ಒಂದು ಮಾರ್ಗಿ ಡಾಕ್ಟರ್ ಬೋರ್ಲಿಂಗಯ್ಯ ಸಾಹೇಬ್ರೆ, ವೇದಿಕೆ ಮೇಲೆ ಮತ್ತೋರ್ವ ಅತಿಥಿಗಳಾಗಿ ನಾಗೇಗೌಡರ ವಂಶದ ಕುಡಿ ಡಾಕ್ಟರ್ ಸಂದೀಪ್ರವರೇ ಮತ್ತು ನಮ್ಮ ಸಭಾಂಗಣದಲ್ಲಿ ವೇದಿಕೆಯಲ್ಲಿ ಕೂತಿರ್ತಕ್ಕಂಥ ಎಲ್ಲ ಜಾನಪದದ ಬೇರುಗಳನ್ನು ಮುಟ್ಟಿ ಮಾತನಾಡಿದವರೇ, ಸ್ವಾಗತವನ್ನು ಮಾಡಿದಂಥ ಶ್ರೀ ಆದಿತ್ಯ ನಂದಿರಾಜರು, ಮ್ಯಾನೇಜಿಂಗ್ ಟ್ರಸ್ಟಿ, ಕರ್ನಾಟಕ ಜಾನಪದ ಪರಿಷತ್. ತಾವೆಲ್ಲ ಕೂಡ ಅದ್ಭುತವಾಗಿ ಇದುವರೆಗೂ ಕೂಡ ನಾವು ಪ್ರದರ್ಶನಗಳು ಮಾಡಿ ವೇದಿಕೆಗೆ ಮತ್ತು ಮೆರವಣಿಗೆಗೆ ಮತ್ತು ಈ ಸಭಾಂಗಣಕ್ಕೆ ಒಂದು ಮೆರುಗಂತಂದಿರ್ತಕ್ಕಂಥವ್ರು ನೀವು. ನಾನು ಆಗ್ಲೇ ಹೇಳಿದೆ, ಮುಂದ್ಗಡೆ ಜನಪದದ ಬೇರುಗಳನ್ನು ಮುಟ್ಟಿ ಮಾತನಾಡಿರ್ತಕ್ಕಂಥ ವಿದ್ವಾಂಸರು, ತಜ್ಞರು, ಮಹಾನ್ ಕಲಾವಿದರು, ನಿರ್ದೇಶಕರೆಲ್ಲ ತಾವೆಲ್ಲ ಇದ್ದಾರೆ. ವೇದಿಕೆ ಮೇಲೆ ಇದುವರೆಗೂ ಕೂಡ ಜೀವಪರವಾದಂಥ ಜನಪದರ ಮಾತುಗಳನ್ನ ಮತ್ತು ನಡೆದು ಬಂದ ದಾರಿಯನ್ನ ಹೇಳಿದವರು ಇದ್ದಾರೆ. ಒಂದನ್ನು ಇವತ್ತು ನಾವೆಲ್ಲ ಕೂಡ ಅಭ್ಯಾಸಕ್ಕೆ ಗುರಿ ಮಾಡ್ಕೋಬೇಕು, ಅಭ್ಯಾಸ ಮಾಡ್ಕೋಬೇಕಾಗುತ್ತೆ. ಇಷ್ಟು ವರ್ಷ ನಾವೆಲ್ಲ ಕೂಡ ಬೇಕಾದಂಥ ಸೆಂಟ್ಗಳಿಂದ, ತುಂಬಾ ಬೆಲೆ ಬಾಳ್ತಕ್ಕಂಥ ಸೋಪುಗಳಿಂದ ಮುಖ ಮತ್ತು ಮೈ ತೊಳ್ಕೊಂಡಿದ್ದೀವಿ. ನಾವು ವರ್ಷಕ್ಕೊಂದ್ಸಾರಿ ಮನಸ್ಸನ್ನು ತೊಳ್ಕೊಂಡ್ರೆ ಜನಪದ ನಮ್ಗೆ ಕಾಣಿಸ್ತಾರೆ ಅಂತಕ್ಕಂಥ ಸತ್ಯವನ್ನು ನಾವೆಲ್ಲ ಅರ್ಥ ಮಾಡ್ಕೊಂಡು ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೇಕಾಗುತ್ತೆ. ಯಾಕೆಂದ್ರೆ ಜನಪದವನ್ನ ಇವತ್ತು ನೋಡ್ತಕ್ಕಂಥ ರೀತಿ ರೀತಿಗಳು ಮತ್ತು ಮಾರ್ಕೆಟಲ್ಲಿ ಅದನ್ನ ನೋಡ್ತಕ್ಕಂಥ ಕಣ್ಣುಗಳು ಏನಾಗಿದ್ದಾವೆ ಅಂತಕ್ಕಂಥದ್ದು ಬಹಳ ಸೂಕ್ಷ್ಮ. ನಾನು ಮೊನ್ನೆ ಮಾತನಾಡ್ತಾ ಹೇಳ್ತಿದ್ದೆ, ರಿಯಾಲಿಟಿ ಅಲ್ಲದ ಪ್ರದರ್ಶನಗಳನ್ನ ಅವುಗಳಿಗೆ ರಿಯಾಲಿಟಿ ಶೋ ಅಂತ ಹೆಸರಿಟ್ಟು ಬರೀ ಸುಳ್ಳುಗಳನ್ನ ಬಿತ್ತತಕ್ಕಂಥದ್ದು, ಜನಮಾನಸದಲ್ಲಿ ಅದನ್ನ ತಗೊಂಡೋಗ್ತಕ್ಕಂಥ ಒಂದು ದೊಡ್ಡ ಸಾಂಸ್ಕೃತಿಕ ರಾಜಕಾರಣ ಈ ದೇಶದಲ್ಲಿದೆ. ಇದಕ್ಕೆ ಪರ್ಯಾಯವಾಗಿ ನಾವೇನಾದರೂ ಜನಪದವನ್ನ ಮತ್ತೆ ಲೋಕದಲ್ಲಿ ಅಥವಾ ಜಗತ್ತಲ್ಲಿ ಬಿತ್ತಲಿಲ್ಲ, ನಾಟ್ಲಿಲ್ಲ, ನೀರು ಹಾಕ್ಲಿಲ್ಲ, ಪಾತಿ ಮಾಡಲಿಲ್ಲ, ಅದನ್ನು ಮತ್ತೆ ಜಗತ್ತಿಗೆ ಪರಿಚಯ ಮಾಡಲಿಲ್ಲ ಅಂತ ಹೇಳಿದ್ರೆ ಬಹುಶಃ ಬರ್ತಕ್ಕಂಥ ಕಾಲದಲ್ಲಿ ಬಹಳಷ್ಟು ಕಠೋರವಾದಂಥ ಕಠಿಣವಾದಂಥ ಮನಸ್ಸುಗಳನ್ನ ನೋಡ್ತಕ್ಕಂಥ ಒಂದು ಸಂದರ್ಭ ಒದಗಿ ಬಂದ್ಬಿಡ್ತದೆ. ಇವತ್ತಿನ ದಿನಗಳನ್ನು ನೋಡ್ತಿದ್ದೀವಿ ನಾವು, ಎಂತೆಂಥ ಆಲೋಚನೆಗಳ ಕಡೆ ನಾವು ಯುವಕರು ಹೋಗ್ತಿದ್ದಾರೆ ಅಂತ. ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದ್ದೀವಿ, ನಾನೂರು ಕೋಟಿ ಮೊಬೈಲ್ ಇಲ್ಲಿ ಉಟ್ಕೊಂಡಿದ್ದೀವಿ ನಾವು. ಇಡೀ ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಆದ್ರೆ ನಮ್ಮ ಮೊಬೈಲ್ಗಳ ಸಂಖ್ಯೆ ನಾನೂರು ಕೋಟಿ ದಾಟಿದೆ. ಅಂದ್ರೆ ಮೊಬೈಲ್ ಕೈಯಲ್ಲಿ ನಾವಿದ್ದೀವ, ನಮ್ಮ ಕೈಯಲ್ಲಿ ಮೊಬೈಲ್ ಇದೆ ಅಂತಕ್ಕಂಥ ಸಣ್ಣ ಪ್ರಜ್ಞೆಯನ್ನು ಕೂಡ ಮರ್ತೋಗ್ಬಿಟ್ಟಿದ್ದೀವಿ ನಾವು. ಇಂಥ ಜನಮಾನಸದಲ್ಲಿ ಬೋರ್ಲಿಂಗಯ್ಯ ಸರ್ ಅವರು ಬಾ ಅವರು ಜಾನಪದ ಕ್ಷೇತ್ರದಲ್ಲಿ ಬಹಳ ಅಪಾರವಾದಂಥ ಕೆಲಸವನ್ನು ಮಾಡಿರ್ತಕ್ಕಂಥವ್ರು, ಅಧ್ಯಯನವನ್ನು ಮಾಡಿರ್ತಕ್ಕಂಥವ್ರು, ಕಟ್ಟಿರ್ತಕ್ಕಂಥವ್ರು ಜನಪದವನ್ನು. ಅದು ಸಲೀಸಲ್ಲ, ಜಗತ್ತನ್ನು ಕಟ್ಟೋದಂದ್ರೆ ಜನಪದವನ್ನು ಕಟ್ಟೋದು ಅಂತಾನೆ. ಜನಪದವನ್ನು ಕಟ್ಟೋದಂದ್ರೆ ಜಗದ ದರ್ಶನವನ್ನು ಮಾಡಿದಂಗೆ. ಯಾಕಂದ್ರೆ ನಮ್ಮ ಪರಂಪರೆಯ ಪಾದದ ಸ್ಪರ್ಶ ನಮಗದನ್ನು ಹೇಳುತ್ತೆ, ಜನಪದರು ಏನು, ಹೇಗೆ, ಎತ್ತ ಅವ್ರು ನಡೆದು ಬಂದ ದಾರಿ ಏನಂತ. ಇವತ್ತಿನ ನಡೆಗಳು, ಇವತ್ತಿನ ಸಿನಿಮಾದ ನಡೆ, ಇವತ್ತಿನ ಟಿವಿಯ ನಡೆ, ಇವತ್ತಿನ ಸಂಸ್ಕೃತಿಯ ನಡೆ ಯಾವ ಕಡೆ ಹೋಗ್ತಿದೆ, ಜನಪದರು ಯಾವ ಕಡೆ ನಡ್ಕೊಂಡು ಬಂದ್ರು, ಯಾವ ದಿಕ್ಕಿಂದ ಅಂತಕ್ಕಂಥ ಎರಡು ದಿಕ್ಕುಗಳನ್ನ ಒಳಗಣ್ಣಿಂದ ನೋಡಿದಾಗ, ತಾಯಿ ಕಣ್ಣಿಂದ ನೋಡಿದಾಗ ಆ ಎರಡೂ ದಿಕ್ಕುಗಳು ನಮಗೆ ಪ್ರತ್ಯಕ್ಷ ಆಗ್ತವೆ. ಯಾವ ದಿಕ್ಕು ಸಮಾಜನ ಕಟ್ಟುತ್ತೆ, ಯಾವ ದಿಕ್ಕು ಸಂಸ್ಕೃತಿಯನ್ನು ಉಳಿಸುತ್ತೆ ಅಂತ. ಕಲೆ ಮತ್ತು ಸಂಸ್ಕೃತಿ, ಸಾಹಿತ್ಯಗಳು, ನೃತ್ಯಗಳು ಸಮಾಜವನ್ನು ಕಟ್ಟತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಬಹಳ ಮಹತ್ತರವಾದಂಥ ಜಾಗವನ್ನ ತಗೋತವೆ. ಹಾಗಾಗಿ ಏನು ಜನಪದ ಇವತ್ತು ಈ ಒಂದು ಲೋಕೋತ್ಸವದ ಮಹಿಳೆಯರ ಎಸ್ಪೆಷಲ್ ಇದು, ಅದರಲ್ಲೂ ತಾಯಂದಿರ ಮಹಿಳೆಯರ ಜನಪದದ ಮೂಲವೇ ನಾನು ಅಲ್ಲಿ ಅಂತ ಅಂದ್ಕೊಂಡ್ಬಿಡ್ತೀನಿ. ಯಾಕಂತ ಹೇಳಿದ್ರೆ ನಮ್ಮ ಕಡೆ ಕರಿ ಜಾಲಿ ಕಾಯಿ ತಂದು ಅದನ್ನು ಒರಳಲ್ಲಾಕಿ ಕುಟ್ಟಿ ರುಬ್ಬಿ ಅದನ್ನು ತೆಂಗಿನ ತೆಂಗಿನ ಚಿಪ್ಪಗೆ ಹಾಕಿ ಅದಕ್ಕೊಂದಷ್ಟು ಕಬ್ಬಿಣ ಸೇರಿಸಿ ಅದನ್ನ ಬಿಸಿಲಲ್ಲಿ ಎಲ್ಲೋ ಪಡಸಾಲೆಯಲ್ಲಿಟ್ಟು ಮೂರು ದಿನ ಆಗಿ ಅದು ಕಪ್ಪಿಗೆ ಗಟ್ಟಿ ಆದಮೇಲೆ ಅದಕ್ಕೆ ಅಮ್ಮ ಮೂರು ತೊಟ್ಟು ಹಾಲು ಹಾಕಿ ಗಂಧ ತೆಗೆದು ಮಗುವನ್ನ ಕೇಂದ್ರೀಕರಿಸಿ ಅಂತ ಕರೆದು ಹಾಡಾಡಿ ಜೋಗುಳ ಮಗು ನೋಡಿದಾಗ ಹಣೆಯಲ್ಲಿ ತಿಲಕ, ಕೆನ್ನೆಗೊಂದು ತಿಲಕ, ದೃಷ್ಟಿ ಆಗಬಾರ್ದು ನನ್ನ ಮಗನಿಗೆ ಅಂತೇಳಿ ಗಲ್ಲಕ್ಕೊಂದು ತಿಲಕ ಇಟ್ಟು ಜೋಗುಳ ಹಾಡ್ತಾಳಲ್ಲ, ಆ ಜೋಗುಳಕ್ಕಿಂತಲೂ ದೊಡ್ಡ ಸಂಗೀತ ಯಾವುದು ಅಂತಕ್ಕಂಥದ್ದು ನನ್ನ. ಹಾಗಾಗಿ ಜೋಗುಳದಿಂದ ಪ್ರಾರಂಭ ಆಗ್ತಕ್ಕಂಥ ನಮ್ಮ ಜನಪದದ ನಡೆ ಕೊನೆಗೆ ಎಲ್ಲಿವರೆಗೂ ಇರುತ್ತೆ? ನಮ್ಮ ಶರೀಫ್ರು ಹೇಳ್ದಂಗೆ ಹುಟ್ಟಿನಿಂದ ಸಾಯುವ ತನಕ ನಮ್ಮ ಜೊತೆನೇ ಇರ್ತದೆ ನಮ್ಮ ಸಂಸ್ಕೃತಿ, ನಮ್ಮ ಜನಪದ. ಎಷ್ಟು ಶಕ್ತಿ ಈ ಜನಪದಕ್ಕಂದ್ರೆ ಎಲ್ಲ ಪ್ರದರ್ಶನಗಳು ಅಥವಾ ಕಲೆಗಳು ಸಾಂದರ್ಭಿಕವಾಗಿ ಬಂದು ಮಿಂಚಿ ಮಾಯ ಆಗ್ತವೆ. ಜನಪದ ಹಾಗಲ್ವಲ್ಲ, ಒರಳಿಂದ ಶುರು ಮಾಡಿಕೊಂಡು, ರುಬ್ಬೋವಾಗಿಂದ ಶುರು ಮಾಡಿಕೊಂಡು, ಕುಟ್ಟೋವಿಂದ ಶುರು ಮಾಡಿಕೊಂಡು, ನಾಟುವಾಗಿಂದ ಶುರು ಮಾಡಿಕೊಂಡು, ಹುಣಸೆಗೋ ಹೊಡೆಯೋದ್ರಿಂದ ಶುರು ಮಾಡಿಕೊಂಡು ಶ್ರಮ ಮತ್ತು ಸಂಗೀತ ಜೊತೆ ಜೊತೆಗೇನೆ ಬರ್ತಕ್ಕಂಥದ್ದು ಏನಾದರೂ ಇದ್ದರೆ ಸಂಗೀತ, ಅದು ಜನಪದ ಸಂಗೀತ. ದೇವರುಗಳನ್ನು ಕರ್ಕೊಂಡೋಗೋಕ್ಕೂ ಜನಪದ, ಜನ ಹುಟ್ಟಿದ್ರು ಸರ್ಪ ಜನಪದ, ರಾಜಕಾರಣಿಯನ್ನು ಕರ್ಕೊಂಡೋಗೋಕ್ಕೂ ಜನಪದ. ಜನಪದ ಇಲ್ಲದ ಜಾಗವೇ ಇಲ್ಲದಂಥ ಸ್ಥಿತಿಯಲ್ಲಿ ಇವತ್ತಿದ್ದೀವಿ. ಆದರೆ ಅದು ಕೊಡ್ತಕ್ಕಂಥ ಘನತೆ ಮತ್ತು ಗೌರವಗಳ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಆಗಿದೆ. ಹಾಗಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು ಮೊನ್ನೆ ಕೂಡ ನನ್ನ ಎಲ್ಲ ಅಕಾಡೆಮಿ ಕಾರ್ಯಕ್ರಮಗಳು ಹೋದಾಗ ಹೇಳ್ತಿದ್ದೀನಿ, ಜಾನಪದದಲ್ಲಿ ಸರ್ಕಾರ, ವಿಶ್ವವಿದ್ಯಾಲಯ ಮತ್ತು ಶಾಲಾ ಕಾಲೇಜುಗಳ ಮಟ್ಟದಲ್ಲಿ ಪಠ್ಯವನ್ನಾಗಿ ಜನಪದವನ್ನ ಇಡಬೇಕು, ಪರಿಚಯ ಮಾಡಿಕೊಡ್ಬೇಕು, ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳ್ತಾ ನಮ್ಮೆಲ್ಲ ಹಿರಿಯರು, ಮಾರ್ಗದರ್ಶಕರು, ನಾನು ಹೇಳಿದಾಗಲೇ ಮಳೆಯ ಜೊತೆ ಮಾತನಾಡಿರ್ತಕ್ಕಂಥವ್ರು ನಮ್ಮ ನಮ್ಮೂರು ಜನಪದರಿಗೆ ಎಷ್ಟು ಶಕ್ತಿ ಇತ್ತಂದ್ರೆ ಮಣ್ಣಿನ ಜೊತೆ ಮಾತಾಡೋರು, ಮಳೆ ಜೊತೆ ಮಾತಾಡೋರು. ಮಳೆ ಜೊತೆ ಮಾತಾಡೋ ಸಲೀಸ. ನಮ್ಮ ಅಜ್ಜಿ ಇದ್ಲು, ಜೋರಾಗಿ ಮಳೆ ಬಂದ್ಬಿಟ್ರೆ ಗುಡಿಸ್ಲಲ್ವಾ, ಮಿಂಚು ಬರೋದು ಜೋರಾಗಿ, ಗುಡುಗು ಬರೋದು, ಡೈರೆಕ್ಟ್ ಇಲ್ಲಿಂದ ಲೈವ್ ಫೋನ್ ಮಾಡೋಳ ಎಮ್ಮ, ಏನಪ್ಪ ಅಷ್ಟು ನಿಧಾನ ಮಾಡಿ ಮಕ್ಕಳು ಮಲಿಕೆಂದವ್ರೆ. ಎಷ್ಟು ಸೂಕ್ಷ್ಮತೆ ಮಳೆಯ ಜೊತೆ ಮಾತನಾಡ್ತಕ್ಕಂಥದ್ದು. ನಿಧಾನ ಫೋನ್ ಮಾತಾಡೋದು ಮಳೆನ, ನಿಧಾನ ಮಾಡು, ನಿಧಾನ ಮಾಡು. ಆಮೇಲೆ ಆ ಸುರಿಯೋದು ಮಳೆ ಹನಿಗಳು ಸುರಿಯೋದು, ಅಲ್ಲೊಂದು ಮಡಿಕೆ ದಿಟ್ಟಿರೋರು ಬಟ್ಲು, ಇಲ್ಲೊಂದು ಕಂಚಿನ ಬಟ್ಲಿರೋದು, ಅಲ್ಲೊಂದು ಸಿಲ್ವರ್ ಬಟ್ಲಿರೋದು. ಆ ಸೋರ್ತಕ್ಕಂಥ ಬಟ್ ಮಳೆಯ ಸೋರಿಂದ ಸೋರ್ತಕ್ಕಂಥ ಮಳೆಯ ಹನಿಗಳು ಈ ಬಟ್ಲ ಮೇಲೆ, ಆ ಬಟ್ಲ ಮೇಲೆ, ಆ ಬಟ್ಲ ಮೇಲೆ ಒಂದು ತೊಟ್ಟು ಬಿದ್ದರೆ ಅದೊಂದು ದೊಡ್ಡ ಸಂಗೀತ, ಅದೊಂದು ನಾದ. ಆ ನಾದದ ಒಳಗಡೆ ಒಂದು ಪದ.
ಸಮಸ್ಯೆನ ಕವಿ ಕೂತ್ಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ದೊಡ್ಡ ಪೆನ್ ಹಾಕಿ ಇಂಕ್ ಹಾಕಿ ಕಲ್ಪನೆ ಮಾಡಿಕೊಂಡು ಕತೆ ಬರೆದು ಅದು ಮಾರಕವೋ ಪೂರಕವೋ ಸಮಾಜಕ್ಕೆ ದಾರಿಯೋ ಗೊತ್ತಿಲ್ಲ. ಆದರೆ ಜನಪದ ಎಂದೂ ಕೆಟ್ಟದ್ದನ್ನು ಮಾತಾಡಿಲ್ಲ, ಬಿತ್ತಿಲ್ಲ, ಹೇಳಿಲ್ಲ. ಹಾಗಾಗಿ ಜನಪದ ಜೀವಪದ, ಜನಪದ ಜಗದ ಪದ, ಜನಪದ ಶರಣರ ಪದ, ಜನಪದ ತತ್ವಪದ ಅಂತಕ್ಕಂಥ ಮಾತನ್ನ ಹೇಳ್ತಾ ಲೋಕವನ್ನ ಕಟ್ಟೋದ್ರ ಕಡೆ ಲೋಕೋತ್ಸವ ಇವತ್ತಿನ ದಿವಸ ಅನಾವರಣ ಆಗಿದೆ. ಈ ತರದ ಲೋಕೋತ್ಸವಗಳು ಸಾವಿರ ಆಗಿ ನಾಳಿನ ದಿನಗಳಿಗೆ ಒಂದಷ್ಟು ಒಳ್ಳೆಯದನ್ನ ಕೊಡ್ಲಿ. ಯಾಕಂದ್ರೆ ಭಯ ನನಗೆ ಇವತ್ತಿನ ಮಾಯಾಲೋಕ ಇದೆಯಲ್ಲ, ಅದು ಮಾಯಾಲೋಕ ಮನುಷ್ಯನ ಅಥವಾ ಈ ನೆಲದ ವಾಸನೆಯನ್ನ, ಈ ನೆಲದ ಈ ನೆಲದ ವ್ಯಕ್ತಿತ್ವವನ್ನ ದಮನ ಮಾಡ್ತಿದೆ. ಹಾಗಾಗಿ ಈ ನೆಲದ ಈ ನೆಲಕ್ಕೊಂದು ವ್ಯಕ್ತಿತ್ವ ಇದೆ. ಈ ನೆಲದ ವ್ಯಕ್ತಿತ್ವವನ್ನು ಮತ್ತೆ ಪರಿಚಯ ಮಾಡ್ತಕ್ಕಂಥ ನಿಟ್ಟಿನ ಕಡೆ ಬೋರ್ಲಿಂಗಯ್ಯ ಸರ್ ಅಂತ ಮಹಾನ್ ವಿದ್ವಾಂಸರು ಈ ಥರದೊಂದು ಕಾರ್ಯಕ್ರಮಗಳು ಮಾಡೋದ್ರ ಮುಖಾಂತರ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಕಟ್ಟಬೇಕು. ಕಟ್ಟುವ ಕ್ರಿಯೆಯಲ್ಲಿ ತಾವೆಲ್ಲ ಇದ್ದೀರಿ. ನನಗೆ ತಿಮ್ಮೇಗೌಡ ಸರ್ ಮಾತಾಡ್ತಾ ಹೇಳ್ತಿದ್ರು, ಒಂದು ಕಾಲದಲ್ಲಿ ಬ್ಯಾಂಡ್ ಸೆಟ್ ಇತ್ತು, ಓಡ್ತಿದ್ರು ನೋಡಕ್ ಅದನ್ನ. ಅದು ಬರ್ತಾ ಇದೆ ಅಂದ್ರೆ ಒಂದು ಮೆರವಣಿಗೆನೋ ಯಾವುದೋ ತುಂಬಾ ಒಳ್ಳೆಯವರ ಮನೆಯಲ್ಲಿ ಮದುವೆ ಆದ್ರೆ ಬ್ಯಾಂಡ್ ಸೆಟ್ ಬರೋದು ನೋಡೋರು. ಇವತ್ತು ಬ್ಯಾಂಡ್ ಸೆಟ್ ಅಲ್ಲ, ನಮ್ಮದೇ ಆದಂತ ನೆಲದ ಸೆಟ್ಗಳು ಮೆರವಣಿಗೆಯಲ್ಲಿ ಬರ್ತಿದ್ದಾವೆ. ಬಹಳ ಸಂತೋಷ ಆಗುತ್ತೆ. ಇವತ್ತು ವೀರಗಾಸೆ ಆಗಲಿ, ಹೆಣ್ಮಗಳು ಶಿಲ್ಪ ವೀರಗಾಸೆ ಪಾತ್ರ ಮಾಡ್ತಿದ್ದ ಅವಾಗೇನೆ ಅದು ತಿರುಗಿಸ್ತಕ್ಕಂಥ ರೀತಿ, ಆ ಶಕ್ತಿ, ಆ ತಲೆ ತಿರುಗಿಸ್ತಕ್ಕ ಶಕ್ತಿ ಬೇಕು ಅದಕ್ಕೂ. ಇಲ್ಲಾಂದ್ರೆ ಈ ಕಡೆ ಈ ಕಡೆ ತಿರುಗಿಸೋವಾಗ ಹಿಡ್ಕೊಂಡ್ಬಿಡ್ತಾರೆ. ಹಾಗಾಗಿ ಜನಪದಕ್ಕೆ ಅಷ್ಟೊಂದು ಶಕ್ತಿ ಇದೆ. ಆ ನಿಟ್ಟಲ್ಲಿ ಇವತ್ತು ದಿವಸ ಲೋಕೋತ್ಸವಗಳು ಸಾವಿರ ಉತ್ಸವಗಳಾಗಿ ನಾಳೆಗೆ ಒಂದು ದಾರಿಗಳಾಗಲಿ, ಸಾಂಸ್ಕೃತಿಕ ದಾರಿಗಳಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನಗೆ ವೇದಿಕೆ ಮೇಲೆ ಕರೆಸಿ ಈ ನೆಲದ ಸಾಂಸ್ಕೃತಿಕ ಸಿಂಧೂರ ಅಂತ ಹೇಳ್ತೀನಿ ನಾನು ಬೋರ್ಲಿಂಗಯ್ಯನವರು, ಅವರಿಗೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರಿಗೆ ಮತ್ತು ನನ್ನ ಎದುರುಗಡೆ ಸಭಾಂಗಣದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ವಿದ್ವಾಂಸರಿಗೆ, ತಮಗೆಲ್ಲ ನನ್ನ ಮಾತನ್ನು ನಮಸ್ಕಾರ. ನನ್ನ ಎರಡು ಹಾಡುಗಳು ಹುಟ್ಟಿದ್ದು ಬಸವಲಿಂಗಯ್ಯ ಸರ್ ಜನಪ ಎಂಥದ್ದು ಎಸ್ I R ಡಿಯಲ್ಲಿದ್ದಾಗ. ರಾತ್ರಿಗೆ ಕೂತು ಮಾತಾಡ್ತಾ ಇರಬೇಕಾದ್ರೆ ಟೈಟ್ಲ್ ಕೊಟ್ಟೊಂದು ನಾನು ತೆಲುಗಲ್ಲೊಂದು ಇದು ಮಾಡಿದ್ದೆ, ಅದನ್ನು ಮತ್ತೆ ಕನ್ನಡಕ್ಕೆ ಮಾಡಿ ಮಾತಾಡಬೇಕಂದ್ರೆ, ಏ ಶಿವಪ್ರಸಾದ್, ನೀನು ಯಾಕೆ ಇವತ್ತು ನಮ್ಮ ನಮ್ಮ ಮೇಲೆ ಪರಕೀಯರ ದಾಳಿ ಮತ್ತೊಂದು ಸಾರಿ ಪ್ರಾರಂಭ ಆಗಿದೆ, ಜ ಜನ ಜನ ಕಾಂಚನ, ಈ ಥರದ ಕಾಂಚನವನ್ನು ಯಾಕೆ ಮಾತಾಡ್ಬೇಕು? ಟೈಟಲ್ ಕೊಟ್ಟಿದ್ದೆ ಅವರು ಜನ ಜನ ಕಾಂಚನದಲ್ಲಿ ಅಂತ, ನಾನು ಅದನ್ನು ಅಮೆರಿಕದ ಲಾಂಛನದಲ್ಲಿ ಅಂದೆ. ಕೊನೆಗೆ ಆ ಟೈಟಲ್ ಹಾಡು ಇವತ್ತು ಮೈಸೂರು ವಿಶ್ವವಿದ್ಯಾನಿಲಯ ಮತ್ತೆ ಶಿವಮೊಗ್ಗ ವಿಶ್ವವಿದ್ಯಾಲಯ ಪಠ್ಯದಲ್ಲಿ ಬಿ ಕಾಮ್ಗೆ ಇವತ್ತು ಅದು ಸೇರ್ಕೊಂಡ್ಬಿಡ್ತು. ಅದು ಸೇರ್ಕೊಳ್ಳೋದು ಬಿಟ್ಬಿಟ್ಟು ಎಲ್ಲೆಲ್ಲೋ ಓಡಾಡ್ಬಿಡ್ತು, ಅಮೆರಿಕ, ರಷ್ಯಾ, ಸಿಕ್ಕ ಸಿಕ್ಕ ಕಡೆ ಎಲ್ಲ. ಕರ್ನಾಟಕದಲ್ಲಿ ಲಕ್ಷಾಂತರ ಮಂದಿ ಹಾಡ್ತಾರೆ. ಅದರ ಮೂಲ ಇದು ಕೊಟ್ಟಿದ್ದು ಬಸವಲಿಂಗಯ್ಯ ಸರ್ ಅವರು.
ಹಾಗೇನೆ ಎಲ್ಲಿ ಹೋದವೋ ಅಷ್ಟೇ, ಅದಕ್ಕೂ ಕಾರಣ ಬಸವಲಿಂಗಯ್ಯ ಸರ್ ಅಲ್ಲ, ಮೈಸೂರು. ಮೈಸೂರಿಗೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು. ಇದನ್ನ ಹೇಳ್ಬಿಟ್ಟು ಮುಗಿಸ್ಬಿಡ್ತೀನಿ. ಕಾರ್ಯಕ್ರಮಕ್ಕೆ ಹೋಗಿದ್ದೆ ಮೈಸೂರಿಗೆ. ಮೈಸೂರಿಂದ ಬರ್ತಾ ಇರ್ಬೇಕಾದ್ರೆ ಒಬ್ಬ ಹುಡುಗ ಒಂದು ಪುಸ್ತಕಕ್ಕೆ ಐಶ್ವರ್ಯ ರೈ ಸಿನಿಮಾ ನಟಿ ಇದ್ದಾರಲ್ಲ ಐಶ್ವರ್ಯ ರೈ, ಅದರ ಚಿತ್ರವನ್ನು ಹಾಕೊಂಡಿದ್ದ. ನನ್ನ ಪುಸ್ತಕ ಇಸ್ಕೊಂಡು ಹ್ಯಾಂಡ್ ರೈಟಿಂಗು ಇನ್ನೊಂದು ಮತ್ತೊಂದು ಏನೋ ಬರ್ಕೊಂಡಿದ್ದಾನೆ ಅಂತ ಬೇಜಾರು ನೋಡಿ ತಿರುಗಿಸ್ತೀನಿ, ಐಶ್ವರ್ಯ ರೈ ಇತ್ತು. ನಾನು ಆ ಹುಡುಗನ ಕೇಳಿದೆ, ಯಾರಪ್ಪ ಇದು ಅಂದ್ರೆ, ಅವನು ಯಾವ ಮಟ್ಟದಲ್ಲಿ ಇತ್ತ ಅವನು ವಿವೇಕ ಅಂತ ಹೇಳಿದ್ರೆ, ಸರ್ ಐಶ್ವರ್ಯ ರೈ ಗೊತ್ತಿಲ್ವಾ ನಿಮಗೆ? ಅಯ್ಯೋ ಬಿಡಿ ಹಂಗಾದ್ರೆ ಅಂತ. ಅಂದ್ರೆ ಐಶ್ವರ್ಯ ರೈ ಗೊತ್ತಿಲ್ಲ ಅಂದ್ರೆ ನನ್ನಷ್ಟು ದೊಡ್ಡ ಜಗತ್ತಲ್ಲಿ ಇಲ್ಲ ಅಂತ ಅವ್ನು ಡಿಕ್ಲೇರ್ ಮಾಡ್ಬಿಟ್ಟ. ನನ್ಗೆ ಭಯ, ಅರೆ ತಾತ ಕಾಣಿಸ್ಲಿಲ್ಲ, ಅಜ್ಜಿ ಕಾಣಿಸ್ಲಿಲ್ಲ, ದೊಡ್ಡಪ್ಪ ಕಾಣಿಸ್ಲಿಲ್ಲ, ಊರು ಕಾಣಿಸ್ಲಿಲ್ಲ, ತೇರು ಕಾಣಿಸ್ಲಿಲ್ಲ, ತೇರಿನೂ ಕಾಣಿಸ್ಲಿಲ್ಲ, ನಿಮ್ಗೆ ಐಶ್ವರ್ಯ ರೈ ಕಾಣಿಸ್ಬಿಟ್ಲಲ್ಲ, ಏನ್ ಐಶ್ವರ್ಯ ರೈ ಕೊಟ್ಟಿದ್ದು ಜಗತ್ತಿಗೆ ಅಂತ ಲಕ್ಸ್ ಅಂತ ಸುಳ್ಳು ಹೇಳಿದ್ದ. ಟಿವಿನವರು ಮೈಕನ್ ತಗೊಂಬಂದು ಮುಂದ್ಗಡೆ ಇಟ್ಟು ನಿಮ್ಮ ಸೌಂದರ್ಯ ಮತ್ತು ನೀವು ಅಂದಚಂದಗಳಿಗೆ ಕಾರಣ ಯಾರಂದ್ರೆ ನಮ್ಮೂರು, ನಮ್ಮ ತೇರು, ನಮ್ಮ ದೊಡ್ಡಪ್ಪ, ನಮ್ಮ ನದಿ, ನಮ್ಮ ಮರ, ನಮ್ಮ ತೆಂಗು, ನಮ್ಮ ತೇಗ ಆಗ್ಲಿಲ್ಲ ಎಂಬ ಲಕ್ಸ್ ಅಂದ್ಬಿಟ್ಟು ಒಂದೇ ಸರ್. ಒಂದು ಸುಳ್ಳಿಗೆ ಹನ್ನೆರಡು ಕೋಟಿ ಈ ದೇಶದಲ್ಲಿ. ನನ್ಗೆ ಭಯ ಆಗಿದ್ದ ಅವಾಗ ಸ್ಟೂಡೆಂಟ್ಸ್ ಅಥವಾ ಯುವಕರಿಗೆ ರೋಲ್ ಮಾಡೆಲ್ ಯಾರಾಗಬೇಕು? ಮುನ್ನೂರು ಕೋಟಿ ದೇವರುಗಳು ಗೊತ್ತು ನಮ್ಮ ಮಕ್ಕಳಿಗೆ, ಅವ್ರ ತಾತನವ್ರ ತಾತನ ಹೆಸರು ಗೊತ್ತಿಲ್ಲ. ಸಿನಿಮಾ ನಟರು ಗೊತ್ತು, ಕ್ರಿಕೆಟ್ ಪಟುಗಳು ಗೊತ್ತು, ಜಗತ್ತು ಗೊತ್ತು, ಹೀರೋಗಳು ಗೊತ್ತು, ಹೀರೋಯಿನ್ಗಳು ಗೊತ್ತು, ಅವ್ರ ದೊಡ್ಡಪ್ಪನ ಹೆಸರು ಗೊತ್ತಿಲ್ಲ. ಪರಂಪರೆಯ ಪಾದದ ನೆರಳು ಗೊತ್ತಿಲ್ಲ, ಆದ್ರೆ ಜಗತ್ತು ಗೊತ್ತು. ಯಾವ್ದು? ಸಿನಿಮಾ ಜಗತ್ತು, ಆಟದ ಜಗತ್ತು, ಅಲ್ಲದ ಜಗತ್ತು. ಹಾಗೆ ಭಯ ಕಾಡಿಸಿದಾಗ ಯಾಕೆ ಅಂದಾಗ ನನಗೆ ಕಾಣಿಸಿದ್ದು ತಿಮ್ಮಕ್ಕ. ಇದು ಕೂಡ ಎಸ್ I R ಡಿಯಲ್ಲಿ ಹುಟ್ಟಿದ್ದಾಳೆ. ನನಗನ್ನಿಸ್ತು, ಅರೆ ರೇ ರೇ ಐಶ್ವರ್ಯ ರೈನ ಒಂದು ಕಡೆ ಇಟ್ಟು, ಸಾಲುಮರದ ತಿಮ್ಮಕ್ಕನ ಒಂದು ಕಡೆ ಇಟ್ಟರೆ, ಸಾಲುಮರದ ತಿಮ್ಮಕ್ಕ ಸಾಲಗಳಲ್ಲಿದ್ದಳ್ಳೋ, ಬಾಧೆಗಳಲ್ಲಿದ್ದಳ್ಳೋ, ಕಷ್ಟದಲ್ಲಿದ್ದಳ್ಳೋ, ಕಣ್ಣೀರಲ್ಲಿದ್ದಳ್ಳೋ ಗೊತ್ತಿಲ್ಲ, ಆದರೆ ಸಾವಿರ ಸಾವಿರ ಗಿಡಗಳನ್ನ ಹಾಕಿ ಲೋಕಕ್ಕೆ ನೆರಳು ಕೊಡ್ತಾವಳೆ. ಈ ಅಮ್ಮ ಏನು ಕೊಟ್ಟವಳೆ ಅಂತ ನನ್ನ ಎರಡೂ ಪ್ರಶ್ನೆಗಳನ್ನು ಎದುರಿಗೆ ಬಂದಾಗ ನಾನು ತಿಮ್ಮಕ್ಕನ್ನು ಮಾಡಿಕೊಂಡೆ. ಅದಾದ ಮೇಲೆ ಎಲ್ಲಿ ಹೋದವು ಅಂತಕ್ಕಂಥ ನಮ್ಮ ಪ್ರಕೃತಿಯಲ್ಲಿ ಏನೇನು ಅದು ಅಲ್ಲಿ ಹೋಯ್ತು, ಸಂಸ್ಕೃತಿಯಲ್ಲಿ ಒಂದು ರೋಲ್ ಮಾಡೆಲ್ ಹೋಯ್ತು, ಪ್ರಕೃತಿಯಲ್ಲಿ ಏನು ಹೋಯ್ತು ಅಂದಾಗ ಇದನ್ನು ಬರ್ಕೊಂಡೆ, ಅದನ್ನು ಹೇಳ್ತೀನಿ. ಆ ಗಿಡ ಮರ ಬಳ್ಳಿ ಈ ಪ್ರಾಣಿ ಪಕ್ಷಿ ಓದಿಕೇತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವೋ, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಆ ಗಿಡ ಮರ ಬಳ್ಳಿ, ಆ ಗಿಡ ಮರ ಬಳ್ಳಿ, ಈ ಪ್ರಾಣಿ ಪಕ್ಷಿ ಓದಿಕೇತ ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಹೊತ್ತು ಮುಳುಗೋ ಹೊತ್ತಿನಾಗ ನೆತ್ತಿ ಮ್ಯಾಲತ್ತಿ ನೋಡಿದಾಗ, ಹೊತ್ತು ಮುಳುಗೋ ಹೊತ್ತಿನಾಗ ನೆತ್ತಿ ಮ್ಯಾಲತ್ತಿ ನೋಡಿದಾಗ, ಕೆರೆ ಕೋಳಿಗಳ ಹಿಂಡು ಕಿಲ್ಲ ಕಿಲ್ಲನೇ ಸಾಗಿತ್ತು. ನಿನ್ಗೊಂದು ಮೊಟ್ಟೆ ನಂಗೊಂದು ಮೊಟ್ಟೆ, ನಿಂಗೊಂದು ಮೊಟ್ಟೆ ನಂಗೊಂದು ಮೊಟ್ಟೆ, ಕೆರೆ ಕೋಳಿ ಎಂದು ಕರೆದು ಬಿಟ್ಟೆ.
ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಆಡು ಮೇಯಿಸಲು ನಾನು ಕಾಡು ಕಣಿವೆ ಅಲೆದಾಗ ನರಿಮೊಲ ಜಿಂಕೆಗಳು ಎಲ್ಲಂದರಲ್ಲೇ ಆಡುತ್ತಿದ್ದವು. ಜಿಂಕೆ ನೋಡಬೇಕೆಂದ್ರೆ, ಜಿಂಕೆ ನೋಡಬೇಕೆಂದ್ರೆ ಝೂಗೆ ಹೋಗಿ ಕಾಸು ಕೊಡಬೇಕಲ್ಲ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಅಲರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ, ಅಲರಂ ಗಡಿಯಾರ ಎಲ್ಲರ ಮನೆಯಲ್ಲಿರಲಿಲ್ಲ. ಹೊತ್ತರೆದ್ದು ಹೊಲಕ್ಕೋಗಲು ಎಳಿಸೋರು ಯಾರಿರಲಿಲ್ಲ. ಆ ಗುಬ್ಬಚ್ಚಿಗಳ ಗಲಿಬಿಲಿಗೆ, ಗುಬ್ಬಚ್ಚಿಗಳ ಚಿಲಿಪಿಲಿಗೆ ಎಚ್ಚೆತ್ತು ನಾ ಎದ್ದು ಹೋದೆನಲ್ಲ. ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವೋ ಕಣ್ಣಿಗೆ ಕಾಣದಾದವು. ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ, ಬೇಲಿ ಮೇಲೆ ಬಣ್ಣ ಬಣ್ಣದ ಚಿಟ್ಟೆಗಳ ಪರದಾಟ. ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ, ಗುಡಿಗೋಪುರದ ಮ್ಯಾಲೆ ರಂಗು ರಂಗಿನ ಹಕ್ಕಿಗಳಾಟ. ಏ ರಂಗನ ಚಿಟ್ಟಿಗೂ ಕೂಡ, ರಂಗನ ಚಿಟ್ಟಿಗೂ ಕೂಡ ರಜೆ ಹಾಕಿ ಹೋದವಲ್ಲ. ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಎಲ್ಲಿ ಹೋದವು ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು, ಕಣ್ಣಿಗೆ ಕಾಣದಾದವು. ನಮಸ್ಕಾರ.